ಆಮ್ಲಜನಕ ಪೂರೈಕೆ ಸ್ಥಗಿತಗೊಂಡಿದ್ರಿಂದಾಗಿ 63 ಮಕ್ಕಳನ್ನ ಬಲಿ ತೆಗೆದುಕೊಂಡಂತಹ ಉತ್ತರ ಪ್ರದೇಶದ ಗೋರಖ್ಪುರದ ಸರ್ಕಾರಿ BRD ವೈದ್ಯಕೀಯ ಕಾಲೇಜಿನ ಒಂದು ಆಸ್ಪತ್ರೆಯ ದುರಂತ ಸಂಭವಿಸಿ 6.5 ವರ್ಷಗಳೇ ಕಳೆದಿವೆ. 2017ರ ಆಗಸ್ಟ್ನಲ್ಲಿ ಅಂತಹದೊಂದು ಘೋರ ದುರಂತ ಸಂಭವಿಸಿದಾಗ ಮಕ್ಕಳ ಜೀವ ಕಾಪಾಡೋದಿಕ್ಕೆ ಆಕ್ಸಿಜನ್ ಸಿಲಿಂಡರ್ ವ್ಯವಸ್ಥೆಯನ್ನ ಮಾಡೋದಿಕ್ಕೆ ಸ್ವಂತ ಹಣವನ್ನ ಖರ್ಚು ಮಾಡಿ ಕಾಳಜಿ ಮೆರೆದಿದ್ದ Dr. Kafeel Khan ಪ್ರಯತ್ನಗಳು ದೇಶಾದ್ಯಂತ ಮೆಚ್ಚುಗೆಗೆ ಪಾತ್ರ ಆಗಿದ್ವು. ಆದ್ರೆ ದುರಂತ ನೋಡಿ, ಹಾಗೆ ದೇಶಾದ್ಯಂತ ಹೀರೋ ಅಂತ ಹೊಗಳಿಸಿಕೊಂಡಿದ್ದ ಅದೇ ಕಫೀಲ್ ಖಾನ್ ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರಕ್ಕೆ ಮಾತ್ರ ವಿಲನ್ ಆಗಿ ಕಂಡಿದ್ರು. ಆಕ್ಸಿಜನ್ ಪೂರೈಕೆದಾರರಿಗೆ ಬಾಕಿ ಪಾವತಿಸದೇ ಇದ್ದಿದ್ರಿಂದಾಗಿ ಆಕ್ಸಿಜನ್ ಪೂರೈಕೆ ಸ್ಥಗಿತಗೊಂಡು ಈ ಒಂದು ದುರಂತ ಸಂಭವಿಸಿದ್ದು ಅಂತ ಬಯಲಾಗಿತ್ತು. ಆದ್ರೆ ಮಕ್ಕಳ ಪ್ರಾಣ ಉಳಿಸೋದಿಕ್ಕೆ ಹೋರಾಡಿದ್ದಂಥ ವೈದ್ಯ ಕಫೀಲ್ ಅವರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ಟು ಯುಪಿ ಸರ್ಕಾರ. ಡಾಕ್ಟರ್ ಖಾನ್ ಅವರನ್ನೇ ಆದಿತ್ಯನಾಥ್ ಸರ್ಕಾರ ಕರ್ತವ್ಯ ಲೋಪದ ಆರೋಪದ ಮೇಲೆ ಹುದ್ದೆಯಿಂದ ಕಿತ್ತಾಕ್ತು. ಬಳಿಕ ಪ್ರಕರಣದಲ್ಲಿ ಅವರನ್ನ ಆರೋಪಿಯನ್ನಾಗಿಸಿ ಜೈಲಿಗೆ ಕಳಿಸಲಾಯಿತು. 2019ರಲ್ಲಿ ನ್ಯಾಯಾಲಯ ಅವರನ್ನ ಆರೋಪ ಮುಕ್ತಗೊಳಿಸಿ ಬಿಡುಗಡೆಗೊಳಿಸಿತು. ಆದ್ರೆ ಕಥೆ ಅಲ್ಲಿಗೆ ನಿಂತಿದ್ರೆ ನಾವಿವತ್ತು ಇದನ್ನೆಲ್ಲ ಮತ್ತೊಮ್ಮೆ ಹೇಳಬೇಕಾಗಿರ್ಲಿಲ್ಲ. ಅವತ್ತು ಡಾಕ್ಟರ್ ಖಾನ್ ವಿರುದ್ಧ ಹಗೆ ಸಾಧಿಸೋದಕ್ಕೆ ನಿಂತಹ ಯುಪಿ ಸರ್ಕಾರ ಇವತ್ತಿಗೂ 6.5 ವರ್ಷಗಳ ನಂತರವೂ ಬಿಡದೆ ಅವರನ್ನ ಕಾಡ್ತಾ ಇದೆ. ಅವರ ವಿರುದ್ಧ ನಿರಂತರ ಕೇಸನ್ನ ದಾಖಲಿಸುತ್ತಲೇ ಬಂದಿದೆ, ಜೈಲಿಗೆ ಕಳಿಸ್ತಾನೆ ಬಂದಿದೆ. ಎಂತೆಂಥ ಅಪರಾಧಿಗಳೆಲ್ಲ ಇದೇ ಆದಿತ್ಯನಾಥ್ ಆಡಳಿತದಲ್ಲಿ ಆರಾಮಾಗಿ ಇರುವಾಗ ಜೀವ ರಕ್ಷಿಸಲು ಹೋರಾಡಿದ ಹೀರೋನ್ನ ಹೇಗೆ ನಡೆಸಿಕೊಳ್ಳಲಾಗ್ತಾ ಇದೆ ನೋಡಿ. ಯಾಕಿಂಥ ದ್ವೇಷ ಅದಕ್ಕೆ? ನಿಮಗೆ ಅಚ್ಚರಿ ಆಗ್ಬಹುದು. ಅವತ್ತು ಸುಳ್ಳು ಆರೋಪ ಹೊರಿಸಿ ಆಸ್ಪತ್ರೆ ದುರಂತದ ಪ್ರಕರಣದಲ್ಲಿ ಜೈಲು ಕಳಿಸಿದಂತಹ ಕೇಸ್ನಿಂದ ಹಿಡಿದು ಈವರೆಗೆ ಡಾಕ್ಟರ್ ಖಾನ್ ವಿರುದ್ಧ ಯುಪಿ ಸರ್ಕಾರ 6 ಕೇಸ್ಗಳನ್ನು ಹಾಕಿದೆ. 6ನೇ FIR Khan ವಿರುದ್ಧ ದಾಖಲಾದದ್ದು 2023ರ ಡಿಸೆಂಬರ್ 1ರಂದು. ಇನ್ನೂ ವಿಚಿತ್ರ ಅಂತ ಅಂದ್ರೆ ಆ FIR ಅವ್ರ ವಿರುದ್ಧ ದಾಖಲಾದದ್ದು ಯಾರೋ ಕೆಲವರ ಮಧ್ಯ ನಡೆಯಿತು ಅಂತ ಹೇಳಲಾದಂತಹ ಸಂಭಾಷಣೆಯ ಬಗ್ಗೆ ಯಾವನೋ ಒಬ್ಬ ಬಂದು ಕೊಟ್ಟಂತಹ ದೂರನ್ನ ಆಧರಿಸಿ. ಹೇಗೆ ಉತ್ತರ ಪ್ರದೇಶದ ಯುಪಿ ಸರ್ಕಾರ ನೆಪಗಳನ್ನ ಹುಡುಕಿ ಹುಡುಕಿ ಡಾಕ್ಟರ್ ಖಾನ್ ಅವರನ್ನ ಕಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಗೋರಖ್ಪುರ ದುರಂತದ ಬಗ್ಗೆ 2021ರಲ್ಲಿ ಖಾನ್ ಬರೆದಂತಹ ಪುಸ್ತಕದ ವಿಚಾರ ಕೂಡ ಈ ಪ್ರಕರಣದಲ್ಲಿ ಬರುತ್ತೆ. ಯಾರೋ ಕೆಲವರು ಮಾತನಾಡಿಕೊಳ್ತಾ ಇದ್ರು, ಅವ್ರ ಮಾತಿನಲ್ಲಿ ಖಾನ್ ವಿಚಾರನೂ ಬಂದಿತ್ತು. ಖಾನ್ ಗುಪ್ತವಾಗಿ ಪುಸ್ತಕವನ್ನ ಪ್ರಕಟಿಸಿದ್ದು, ಅದನ್ನ ಗುಟ್ಟಾಗಿಯೇ ರಾಜ್ಯಾದ್ಯಂತ ಹಂಚ್ತಾ ಇದ್ದಾರೆ, ಜನರನ್ನ ಎತ್ತಿ ಕಟ್ಟಿ ಹಿಂದೂಗಳ ಸರ್ಕಾರವನ್ನ ಬೀಳ್ಸೋದಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಈಗ ಖಾನ್ ಮೇಲೆ ಯುಪಿ ಪೊಲೀಸರು ಹೊರಿಸಿರುವಂತಹ ಹೊಸ ಆರೋಪ ಆಗಿದೆ. ಶಾರುಖ್ ಖಾನ್ ನಟನೆಯ ಜವಾನ್ ಸಿನಿಮಾದಲ್ಲಿ ತಮ್ಮ ನಿಜ ಬದುಕಿನ ವಿವರಗಳನ್ನೇ ಹೋಲುವಂತಹ ಪಾತ್ರವನ್ನ ಸೃಷ್ಟಿಸಲಾಗಿದ್ದು, ಅದರಿಂದಾಗಿ ಮತ್ತೆ ಗೋರಖ್ಪುರ್ ದುರಂತ ಗಮನ ಸೆಳೆದಂತ ಹಿನ್ನೆಲೆಯಲ್ಲಿ ಇಂತಹದೊಂದು ಕೇಸ್ ಹಾಕಿರುವಂತಹ ಸಾಧ್ಯತೆ ಇದೆ ಅನ್ನೋದು ಡಾಕ್ಟರ್ ಖಾನ್ ಅನುಮಾನ.
ಪೊಲೀಸರು ಖಾನ್ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ವಿವಿಧ 10 ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಕಾನೂನು ಬಾಹಿರ ಸಭೆ, ರಾಷ್ಟ್ರೀಯ ಒಗ್ಗಟ್ಟಿಗೆ ಧಕ್ಕೆ, ನಕಲಿ ಸಹಿ, ನಕಲಿ ಸಹಿಯನ್ನೇ ಅಸಲಿ ಅನ್ನುವಂತೆ ಬಳಸೋದು, ಶಾಂತಿ ಭಂಗ ಉಂಟು ಮಾಡಲು ನಿಂದನೆ, ತೊಂದರೆ ಉಂಟು ಮಾಡುವ ಹೇಳಿಕೆಗಳು, ಧಾರ್ಮಿಕ ಭಾವನೆಗಳನ್ನು ಅವಮಾನಿಸುವ ಉದ್ದೇಶದಿಂದ ಪದ ಬಳಕೆ, ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವ ದುರುದ್ದೇಶಪೂರಿತ ಕೃತ್ಯಗಳು ಸೇರಿದಂತೆ ಹಲವು ಆಪಾದನೆಗಳನ್ನ ಅವ್ರ ಮೇಲೆ ಈಗ ಹೊರಿಸಲಾಗಿದೆ. ಲಕ್ನೋ ನಿವಾಸಿ ಮನೀಶ್ ಶುಕ್ಲಾ ಅನ್ನುವಂಥ ವ್ಯಕ್ತಿ ಸಲ್ಲಿಸಿದಂತಹ ದೂರಿನ ಆಧಾರದಲ್ಲಿ ಲಕ್ನೋ ದಕ್ಷಿಣ ಜಿಲ್ಲೆಯ ಕೃಷ್ಣನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಈ FIR ಪೊಲೀಸರ ವ್ಯವಸ್ಥಿತ ನಾಟಕ ಅನ್ನೋದನ್ನೇ ತೋರಿಸುತ್ತೆ ಅಂತ ಹೇಳ್ತಾರೆ ಅದನ್ನ ಗಮನಿಸಿರುವಂತಹ ವಕೀಲರು. ರಾಜ್ಯದಲ್ಲಿ ಗಲಭೆ ಉಂಟು ಮಾಡಿ ಸರ್ಕಾರ ಬೀಳಿಸಲು ಪುಸ್ತಕವನ್ನ ರಹಸ್ಯವಾಗಿ ಹಂಚಲಾಗ್ತಾ ಇದೆ ಅನ್ನುವಂಥ ಆರೋಪಕ್ಕೂ ಗೋರಖ್ಪುರ ದುರಂತದ ಕುರಿತಾದಂತಹ ಖಾನ್ ಅವರ ಪುಸ್ತಕದ ವಿಚಾರಕ್ಕೂ ಯಾವ ಸಂಬಂಧನೂ ಇಲ್ಲ. ಪೊಲೀಸರು ಹೇಳ್ತಾ ಇರೋದು ಒಂದು ಕಟ್ಟು ಕತೆ ಅಂತ FIR ಬಗ್ಗೆ article14.com portal ಜೊತೆ ಮಾತನಾಡಿರುವಂತಹ ಸುಪ್ರೀಂ ಕೋರ್ಟ್ ವಕೀಲ ಶಾರುಖ್ ಆಲಂ ಹೇಳಿದ್ದಾರೆ. ಪೊಲೀಸರ ಈ ನಡೆ ಅತಿ ಅಪಾಯಕಾರಿ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಖಾನ್ ವಿರುದ್ಧ ಪೊಲೀಸರು ನಡೆದುಕೊಂಡ ರೀತಿಯಲ್ಲಿಯೇ ಯುಪಿ ಸರ್ಕಾರದ ಹಗೆತನ ಬಯಲಾಗ್ತಾ ಇದೆ. ಯಾರೋ ಹಾಗೆ ಮಾತನಾಡಿದ್ರು ಅಂತ ತಾನು ಕೇಳಿದ್ದಾಗಿ ಯಾರೋ ಒಬ್ಬ ನೀಡುವಂಥ ದೂರನ್ನ ಆಧರಿಸಿನೇ ಪೊಲೀಸರು ಕೇಸ್ ಹಾಕೋದಂತಂದ್ರೆ ಏನರ್ಥ? FIR ಹಾಕಲು ಇಷ್ಟ ಇಲ್ಲದೆ ಇರುವಾಗ ಇದೇ ಪೊಲೀಸರು ಪ್ರಾಥಮಿಕ ವಿಚಾರಣೆಯ ನೆಪ ಮುಂದೆ ಮಾಡುತ್ತಲೇ ಕಾಲ ತಳ್ತಾರಲ್ವ? ಅತ್ಯಾಚಾರಕ್ಕೊಳಗಾದವರು ಬಂದು ದೂರು ನೀಡಿದ್ರೆ ಕೇಸ್ ದಾಖಲಿಸಿಕೊಳ್ಳಲು ಸತಾಯಿಸುವಂತಹ ಇದೇ ಪೊಲೀಸರು, ಕಾನೂನನ್ನ ತಮಗ್ ಬೇಕಾದ ಹಾಗೆ ಬಳಸಿ ಆಟವಾಡಬಲ್ಲಂತಹ ಇದೇ ಪೊಲೀಸರು ಡಾಕ್ಟರ್ ಖಾನ್ ವಿರುದ್ಧ ಮಾತ್ರ ಯಾರೋ ಒಬ್ಬ ಯಾವ ಆಧಾರನೂ ಇಲ್ಲದೆ ನೀಡಿದ ದೂರು ಕೊಟ್ಟ ತಕ್ಷಣ ಒಂದೆರಡಲ್ಲ 10 ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನ ಹಾಕ್ಬಿಡ್ತಾರೆ. ಹೇಗಿದೆ ಆದಿತ್ಯನಾಥ್ ಸರ್ಕಾರದಲ್ಲಿ ಪ್ರಾಮಾಣಿಕರಿಗೆ ಸಿಗುವಂತ ಸುರಕ್ಷತೆ? 62 ವರ್ಷದ ಕಾಜು ಮೊಹಮ್ಮದ್ ಎಂಬುವರನ್ನ ನಾಲ್ವರ ಗುಂಪು ಕಾರಿನೊಳಗೆ ಎಳೆದುಕೊಂಡು ಹೋಗಿ ಥಳಿಸಿ ಆತನೊಂದಿಗೆ ತೀರಾ ಅನುಚಿತವಾಗಿ ವರ್ತಿಸಿ ಕೋಮುವಾದಿ ನಿಂದನೆಗಳನ್ನ ಮಾಡಿದಂಥ ಕಳವಳಕಾರಿ ಘಟನೆಯ ಬಗ್ಗೆ FIR ದಾಖಲಿಸಲು ಇದೇ ಯುಪಿ ಪೊಲೀಸರು 1.5 ವರ್ಷಕ್ಕೂ ಹೆಚ್ಚು ಸಮಯ ತೆಗೆದುಕೊಂಡಿದ್ರು ಅನ್ನೋದನ್ನ ವಕೀಲ ಶಾರುಖ್ ಆಲಂ ಇಲ್ಲಿ ನೆನಪಿಸ್ತಾರೆ. ಅಂತಹದೊಂದು ದ್ವೇಷ ಅಪರಾಧದ ವಿಚಾರದಲ್ಲಿ ಪೊಲೀಸರು ತೋರಿದಂಥ ನಿರ್ಲಕ್ಷ್ಯದ ಬಗ್ಗೆ ಸುಪ್ರೀಂ ಕೋರ್ಟೆ ವಿಷಾದವನ್ನು ವ್ಯಕ್ತಪಡಿಸಬೇಕಾಗಿ ಬಂದಿತ್ತು. ಅಂಥ ಯುಪಿ ಪೊಲೀಸರಿಗೆ ಖಾನ್ ವಿರುದ್ಧ ಯಾರೋ ಒಂದು ಆಧಾರ ಇಲ್ಲದಂಥ ಕತೆ ಹೇಳಿದ್ರೆ ತಕ್ಷಣವೇ FIR ಹಾಕೋದು ಅದೆಷ್ಟು ಸುಲಭ ನೋಡಿ. ದೂರು ಬಂದ ದಿನಾನೇ ಖಾನ್ ವಿರುದ್ಧ FIR ದಾಖಲಾಗ್ಬಿಡ್ತು. ಯಾವ ಪ್ರಾಥಮಿಕ ತನಿಖೆಯ ಅಗತ್ಯವೂ ಪೊಲೀಸರಿಗೆ ಕಾಣ್ಲೇ ಇಲ್ಲ. ಯಾಕಂದ್ರೆ ಖಾನ್ ಮೇಲೆ ಕೇಸ್ ಹಾಕೋದಿಕ್ಕೆ ಯುಪಿ ಸರ್ಕಾರ ಹದ್ದಿನ ಹಾಗೆ ಕಾದ್ಕೊಂಡೇ ಕೂತಿತ್ತು. 2021ರ ಜನವರಿಯಲ್ಲಿ ಖಾನ್ ಹೆಸರನ್ನ ಉತ್ತರ ಪ್ರದೇಶದ ಗಂಭೀರ ಅಪರಾಧಗಳ ಸುದೀರ್ಘ ದಾಖಲೆ ಹೊಂದಿರುವವರ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಅಂದ್ರೆ ಅರ್ಥ ಇಷ್ಟೇ, ಏನೇ ನೆಪ ಸಿಕ್ಕಿದ್ರೂ ಖಾನ್ ಅವರನ್ನ ಸಿಲುಕಿಸೋದಿಕ್ಕೆ ಸರ್ಕಾರ ನಿರ್ಧಾರ ಮಾಡಿಬಿಟ್ಟಿದೆ.
ಒಂದು ಪ್ರಕರಣ ಖಾನ್ ಪರವಾಗ್ಬಿಟ್ರೆ ಇನ್ನೊಂದು, ಬಳಿಕ ಮತ್ತೊಂದು, ಹೀಗೆ ಅವರ ವಿರುದ್ಧ ಕೇಸ್ ಹಾಕ್ತಾನೆ ಹೋಗೋದಿಕ್ಕೆ ಸರ್ಕಾರ ತಯಾರಾಗಿಯೇ ನಿಂತು ಬಿಟ್ಟಿದೆ. ಖಾನ್ ವಿಚಾರದಲ್ಲಿನ ಯುಪಿ ಸರ್ಕಾರದ ಹಗೆತನ ಈಗಾಗಲೇ ಹೇಳಿದ ಹಾಗೆ ಶುರುವಾದದ್ದು ಗೋರಖ್ಪುರ ಆಸ್ಪತ್ರೆ ದುರಂತದ ಬಳಿಕ. 2017ರ ಆಗಸ್ಟ್ 10ರಂದು ಗೋರಖ್ಪುರದ BRD ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಮಕ್ಕಳ ಜೀವ ಉಳಿಸೋದಿಕ್ಕೆ ಆಮ್ಲಜನಕ ಸಿಲಿಂಡರ್ಗಳನ್ನು ವ್ಯವಸ್ಥೆಗೊಳಿಸಿದ ಸತತ ಹೋರಾಟ ನಡೆಸಿದ ನಂತರದ ದಿನಗಳಲ್ಲಿ ಡಾಕ್ಟರ್ ಖಾನ್ ಬದುಕೆ ಅಯೋಮಯವಾಗಿ ಹೋಯಿತು. ಸಾವಿಗೀಡಾದಂಥ 70ಕ್ಕೂ ಹೆಚ್ಚು ರೋಗಿಗಳಲ್ಲಿ 63 ಮಕ್ಕಳು ಸೇರಿದ್ರು. ಪೀಡಿಯಾಟ್ರಿಕ್ಸ್ ವಿಭಾಗದಲ್ಲಿ ಉಪನ್ಯಾಸಕರಾಗಿದ್ದಂಥ ಖಾನ್ ಅವರು ಆಮ್ಲಜನಕ ಸಿಲಿಂಡರ್ಗಳನ್ನು ಖರೀದಿಸೋದಿಕ್ಕೆ ಹಣವನ್ನು ಖರ್ಚು ಮಾಡಿದ್ರು ಮತ್ತು ಆಮ್ಲಜನಕ ಸಿಲಿಂಡರ್ಗಳನ್ನು ಆಸ್ಪತ್ರೆಗೆ ಸಾಗಿಸೋದಿಕ್ಕೆ ಅರೆ ಸೇನಾ ಪಡೆಯ ಸಹಾಯವನ್ನ ಕೋರಿದ್ರು ಅನ್ನೋದು ವರದಿಯಾಗಿತ್ತು. ಒಂದು ಕಡೆ ಖಾನ್ ಬಗ್ಗೆ ಹೊಗಳಿಕೆ ಕೇಳಿ ಬರ್ತಾ ಇರುವಾಗ ಮಕ್ಕಳ ಸಾವಿನ ದುರಂತಕ್ಕಾಗಿ ಆದಿತ್ಯನಾಥ್ ಸರ್ಕಾರ ವ್ಯಾಪಕ ಟೀಕೆಗಳಿಗೆ ಒಳಗಾಗಿತ್ತು. ಇದಕ್ಕಾಗಿ ಹಗೆ ತೀರಿಸಿಕೊಳ್ಳಲು ಕಡೆಗೆ ಖಾನ್ ಅವರನ್ನೇ ಇಲ್ಲಿ ಬಲಿಪಶು ಮಾಡಲಾಯಿತು. ಖಾನ್ ತಪ್ಪಿತಸ್ಥರಲ್ಲ, ಬದಲಾಗಿ ಅವರೇ ಆಕ್ಸಿಜನ್ ವ್ಯವಸ್ಥೆಯನ್ನ ಮಾಡೋದಕ್ಕೆ ಹೆಣಗಾಡಿದ್ದಾರೆ ಅಂತ ತನಿಖಾಧಿಕಾರಿಗಳೇ 2019ರ ಏಪ್ರಿಲ್ನಲ್ಲಿ ಸ್ಪಷ್ಟವಾಗಿ ಹೇಳಿದ ಮೇಲೂ ಕೂಡ ಅವರನ್ನ ಅಮಾನತು ಮಾಡಲಾಯಿತು. ಹಿಂದಿನ ತನಿಖಾ ಸಮಿತಿ ಕೆಲ ಸಂಗತಿಗಳನ್ನ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ನೆಪವನ್ನ ಮುಂದೆ ಮಾಡಿ 2020ರ ಫೆಬ್ರವರಿಯಲ್ಲಿ ಮತ್ತೆ ತನಿಖೆಯನ್ನ ಶುರು ಮಾಡಲಾಯಿತು. ಆದ್ರೆ ಅನಂತರ ತನಿಖೆಯನ್ನ ಹಿಂತೆಗೆದುಕೊಳ್ಳಲಾಯಿತು. ಬದಲಾಗಿ 2021ರ ನವೆಂಬರ್ನಲ್ಲಿ ಖಾನ್ ಅವರನ್ನ ಕೆಲಸದಿಂದಲೇ ತೆಗೆಯಲಾಯಿತು. ಸೇವೆಯಿಂದ ವಜಾಗೊಳಿಸಿರೋದನ್ನ ಪ್ರಶ್ನಿಸಿದ ಅವರ ಅರ್ಜಿ 2022ರ ಫೆಬ್ರವರಿಯಿಂದಲೂ ಅಲಹಾಬಾದ್ ಹೈಕೋರ್ಟ್ನಲ್ಲಿ ವಿಚಾರಣೆಯಲ್ಲಿದೆ. ಖಾನ್ ಅವರ ಮನವಿಗೆ ಪ್ರತಿಕ್ರಿಯೆ ಸಲ್ಲಿಸೋದಕ್ಕೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಹೈಕೋರ್ಟ್ 2023ರ ಡಿಸೆಂಬರ್ 5ರಂದು ಕೊನೆಯ ಅವಕಾಶವನ್ನ ನೀಡಿತ್ತು. ಈಗ ಅವರ ವಿರುದ್ಧದ 6ನೇ ಪ್ರಕರಣವಂತೂ ಬರೀ ಊಹೆಗಳ ಆಧಾರದ ಮೇಲೇನೆ ಇದೆ. ಪ್ರಕರಣದಲ್ಲಿ ಖಾನ್ ಜೊತೆಗೆ ಇನ್ನೂ 4-5 ಅಪರಿಚಿತರನ್ನ ಸೇರಿಸಲಾಗಿದೆ. ಆ ಅಪರಿಚಿತರು ಯಾರು ಅನ್ನೋದನ್ನೇ ಗುರುತಿಸಲಾಗಿಲ್ಲ. ದೂರುದಾರರನ್ನ ಹೊರತುಪಡಿಸಿ ಬೇರೆ ಸಾಕ್ಷಿಗಳಿಲ್ಲ. ಘಟನಾ ಸ್ಥಳಕ್ಕೆ ಕರೆದಿದ್ದಾಗಿ ದೂರುದಾರ ಹೇಳಿದ್ದ, ಆತನ ಸ್ನೇಹಿತರು ಅಂತ ಹೇಳಲಾದ 2-3 ಮಂದಿಯ ಹೆಸರುಗಳನ್ನ ಕೂಡ ಉಲ್ಲೇಖಿಸಲಾಗಿಲ್ಲ ಅಥವಾ ಸಾಕ್ಷಿಗಳು ಅಂತ ತೆಗೆದುಕೊಂಡಿಲ್ಲ. ದೂರುದಾರ ಹೇಳುವಂತಹ ಘಟನೆಯಲ್ಲಿ ಎಲ್ಲರೂ ಕತ್ತಲೆಯಲ್ಲಿ ಕಣ್ಮರೆಯಾದ್ರು. ಇಲ್ಲಿ ತಮಾಷೆ ಅಂತಂದ್ರೆ ಅವರೆಲ್ಲರ ಬದಲಾಗಿ ಅದಕ್ಕಿಂತ ಹೆಚ್ಚಾಗಿ ಆ ಸ್ಥಳದಲ್ಲಿ ಇಲ್ಲದೇ ಇದ್ರೂ ಕೂಡ ಖಾನ್ ಅವರನ್ನ ಮುಖ್ಯ ಆರೋಪಿ ಅಂತ ಕೇಸ್ ಹಾಕಲಾಗಿದೆ. ಸ್ಥಳದಲ್ಲಿ ಖಾನ್ ಬರೆದಂತಹ ಪುಸ್ತಕ ಸಿಕ್ತು ಅನ್ನೋದು ಆರೋಪ ಆದ್ರೂ ಆ ಪುಸ್ತಕವನ್ನ ಖಾನ್ ಬರೆದಿದ್ದಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಯಾಕಂದ್ರೆ ಪುಸ್ತಕದಲ್ಲಿ ಲೇಖಕರ ಹಾಗೂ ಪ್ರಕಾಶಕರ ಹೆಸರೇ ಇಲ್ಲ ಅಂತ ಸ್ವತಃ ದೂರುದಾರನೇ ಹೇಳಿದ್ದಾನೆ. ಹೋಗ್ಲಿ, ಆ ಪುಸ್ತಕವನ್ನ ಪೊಲೀಸರು ಜಪ್ತಿ ಮಾಡಿದ್ದಾರಾ ಅನ್ನೋದು ಕೂಡ FIR ನಲ್ಲಿ ಇಲ್ಲ. ವಾಸ್ತವ ಹೀಗೆಲ್ಲ ಇರುವಾಗ ಪುಸ್ತಕದಲ್ಲಿ ಲೇಖಕರ ಮತ್ತು ಪ್ರಕಾಶಕರ ಹೆಸರೇ ಇಲ್ಲದಿರುವಾಗ, ಅದು ಖಾನ್ ಅವರೇ ಬರೆದಂತಹ ಪುಸ್ತಕ ಅನ್ನೋದು ಕೂಡ ಖಚಿತ ಇಲ್ಲದೆ ಇರುವಾಗ ಹೇಗೆ ಅವರ ವಿರುದ್ಧ ಫೋರ್ಜರಿ ಕೇಸ್ ಹಾಕಲಾಗತ್ತೆ? FIR ನಲ್ಲಿ ಪೂಜಾ ಸ್ಥಳ ಇಲ್ಲವೇ ಪವಿತ್ರ ವಸ್ತುವನ್ನ ಅಶುದ್ಧಗೊಳಿಸೋದಕ್ಕೆ ಸಂಬಂಧಪಟ್ಟಂತೆ ಸೆಕ್ಷನ್ 295ರ ಉಲ್ಲೇಖ ಕೂಡ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಆ ಸೆಕ್ಷನ್ಗೆ ಸಂಬಂಧಿಸಿದ ಯಾವ ಅಂಶನೂ ಇಲ್ಲ.
ಇಲ್ಲಿ ಇನ್ನೊಂದು ಸಂಗತಿ ಅಂದ್ರೆ, ದೂರುದಾರ ಹೇಳಿದ ಸ್ಥಳದಲ್ಲಿ ಖಾನ್ ಇಲ್ಲದಿದ್ರೂ ಸೆಕ್ಷನ್ 143ರ ಅಡಿಯಲ್ಲಿ ಕಾನೂನು ಬಾಹಿರ ಸಭೆಯ ಆರೋಪವನ್ನು ಹೊರಿಸಲಾಗಿದೆ. ಇದು ನಿಜವಾಗಿಯೂ ಪೊಲೀಸರು ತಮಗ್ ಬೇಕಾದಂತೆ ಪ್ರಕರಣವನ್ನ ತಿರುಚಲು ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ರ ಉದಾಹರಣೆಯಂತೆಯೇ ತೋರುತ್ತದಲ್ವಾ? ಇನ್ನು ಹೇಗೆಲ್ಲ ಪೊಲೀಸರು ಮತ್ತು ಯುಪಿ ಸರ್ಕಾರ ಖಾನ್ ಅವರ ಬೆನ್ನು ಬೀಳುತ್ತಲೇ ಇದೆ ಅನ್ನೋದನ್ನ ಇಲ್ಲಿ ಸ್ವಲ್ಪ ಗಮನಿಸೋಣ. 2017ರ ಗೋರಖ್ಪುರ ಆಸ್ಪತ್ರೆಯ ದುರಂತ ಪ್ರಕರಣದಲ್ಲಿ 2018ರ ಸೆಪ್ಟೆಂಬರ್ 2ರಂದು ಬಂಧಿಸಲ್ಪಟ್ಟ 7 ತಿಂಗಳ ಬಳಿಕ ಗೋರಖ್ಪುರ್ ಜಿಲ್ಲಾ ಜೈಲಿನಲ್ಲಿದ್ದಂಥ ಖಾನ್ ಅವರಿಗೆ 2018ರ ಏಪ್ರಿಲ್ 25ರಂದು ಅಲಹಾಬಾದ್ ಹೈಕೋರ್ಟ್ನಿಂದ ಜಾಮೀನು ಸಿಕ್ತು. ಆದರೆ ಜಾಮೀನಿನ ಮೇಲೆ ಹೊರಗಿದ್ದಾಗ 2018ರ ಸೆಪ್ಟೆಂಬರ್ 27ರಂದು ಬಹರೈಚ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿನ ಮಕ್ಕಳ ಸಾವಿನ ತನಿಖೆಗೆ ಹೋಗಿದ್ದಂಥ ಅವರನ್ನ ಆಸ್ಪತ್ರೆಗೆ ನುಗ್ಗಿದ ಆರೋಪದ ಮೇಲೆ ಬಂಧಿಸಲಾಯಿತು. ಈ ಎರಡನೇ ಪ್ರಕರಣದಲ್ಲಿ ಜಾಮೀನು ಸಿಗುವ ಹೊತ್ತಿಗೆ 45 ದಿನಗಳನ್ನ ಜೈಲಿನಲ್ಲಿ ಕಳೆಯಬೇಕಾಯಿತು. ಅದರಲ್ಲಿ ಬಿಡುಗಡೆಯಾದ ಒಂದೇ ದಿನದೊಳಗೆ ಅವರನ್ನ ವಂಚನೆಯ ಪ್ರಕರಣದಲ್ಲಿ ಮೂರನೇ ಬಾರಿಗೆ ಮತ್ತೆ ಅರೆಸ್ಟ್ ಮಾಡಲಾಯಿತು. ಮತ್ತದು 9 ವರ್ಷಗಳಿಂದ ಬಾಕಿ ಇದ್ದಂಥ ಪ್ರಕರಣ ಆಗಿತ್ತು. ಅದಾದ ಬಳಿಕ 2019ರ ಡಿಸೆಂಬರ್ 12ರಂದು ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಲ್ಲಿ CAA ವಿರೋಧಿ ಪ್ರತಿಭಟನೆಯಲ್ಲಿ ಭಾಷಣ ಮತ್ತು ಪ್ರಚೋದನಕಾರಿ ಹೇಳಿಕೆಯ ಆರೋಪದ ಮೇಲೆ ಖಾನ್ ಅವರನ್ನ ಮತ್ತೆ ಯುಪಿ ಪೊಲೀಸರು ಅರೆಸ್ಟ್ ಮಾಡಿದರು. 2020ರ ಫೆಬ್ರವರಿ 10ರಂದು ಖಾನ್ಗೆ ಜಾಮೀನು ಸಿಕ್ತು. ಆದರೂ ಮಥುರಾ ಜೈಲಿನಿಂದ ಅವರ ಬಿಡುಗಡೆ ಆಗಲಿಲ್ಲ. 3 ದಿನಗಳ ನಂತರ 2020ರ ಫೆಬ್ರವರಿ 13ರಂದು ಯಾವುದೇ ಆರೋಪ ಇಲ್ಲದೆ 12 ತಿಂಗಳವರೆಗೆ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಅವಕಾಶವಿರುವಂತಹ ರಾಷ್ಟ್ರೀಯ ಭದ್ರತಾ ಕಾಯ್ದೆಯನ್ನ ಖಾನ್ ವಿರುದ್ಧ ಅನ್ವಯಿಸಲಾಯಿತು. ಖಾನ್ ಬಿಡುಗಡೆ ಸಾರ್ವಜನಿಕ ಸುವ್ಯವಸ್ಥೆಗೆ ಅಪಾಯಕಾರಿ ಅಂತ ಹೇಳಲಾಯ್ತಲ್ಲದೆ ಬಂಧನ ಆದೇಶವನ್ನು ಎರಡೆರಡು ಬಾರಿ ಮರು ಹೊರಡಿಸಲಾಯಿತು. ಸುಮಾರು 7 ತಿಂಗಳ ಕಾಲ ಅಂದ್ರೆ 2020ರ ಫೆಬ್ರವರಿ 13ರಿಂದ 2020ರ ಸೆಪ್ಟೆಂಬರ್ 1ರವರೆಗೆ ಖಾನ್ ಜೈಲಿನಲ್ಲಿರಬೇಕಾಯಿತು. ಕಡೆಗೆ ಅಲಹಾಬಾದ್ ಹೈಕೋರ್ಟ್ 2019ರ ಡಿಸೆಂಬರ್ನಲ್ಲಿ ಖಾನ್ ಮಾಡಿದ್ದಾರೆ ಅಂತ ಹೇಳಲಾದ ಭಾಷಣ ಮತ್ತು ಫೆಬ್ರವರಿ 2020ರಲ್ಲಿ NSAD ಬಂಧಿಸಿರುವುದರ ನಡುವೆ ಯಾವುದೇ ಸಾಂದರ್ಭಿಕ ಸಂಬಂಧ ಇಲ್ಲ ಅಂತ ಗಮನಿಸಿ ತಕ್ಷಣ ಬಿಡುಗಡೆಗೆ ಆದೇಶ ನೀಡಿತು. ಇಷ್ಟಾದ ಮೇಲೂ ಸೇಡಿನಾಟ ಬಿಟ್ಕೊಡದಂಥ ಯುಪಿ ಸರ್ಕಾರ ಅಲಹಾಬಾದ್ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನಿಸೋದಿಕ್ಕೆ ಪ್ರಯತ್ನ ಪಡ್ತು. ಆದರೆ 2020ರ ಡಿಸೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನು ವಜಾಗೊಳಿಸಿತು. ಇಷ್ಟೆಲ್ಲ ಆಗುವ ಹೊತ್ತಿಗೆ ಖಾನ್ 4 ವರ್ಷಗಳಲ್ಲಿ ಸುಮಾರು 500 ದಿನಗಳನ್ನ ಜೈಲಿನಲ್ಲೇ ಕಳೆದಿದ್ರು. 2017ರಲ್ಲಿ ಆಸ್ಪತ್ರೆ ದುರಂತದ ಪ್ರಕರಣದಲ್ಲಿ 9 ತಿಂಗಳ ಜೈಲು, ಬರೇಜ್ ಪ್ರಕರಣದಲ್ಲಿ ಸುಮಾರು 45 ದಿನಗಳ ಜೈಲು, ವಂಚನೆ ಪ್ರಕರಣದಲ್ಲಿ 23 ದಿನಗಳ ಕಾಲ ಜೈಲುವಾಸ, CAA ವಿರೋಧಿ ಪ್ರತಿಭಟನೆಗಾಗಿ ಮಥುರಾ ಜೈಲಿನಲ್ಲಿ ಸುಮಾರು 7 ತಿಂಗಳು. ಮಾರ್ಚ್ 2022ರಲ್ಲಿ ಡಿಯೋರಿಯಾ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಮಹಿಳಾ ರೋಗಿಯನ್ನು ಪರೀಕ್ಷಿಸಲು ಆಂಬ್ಯುಲೆನ್ಸ್ಗೆ ಬಲವಂತವಾಗಿ ಪ್ರವೇಶಿಸಿದ ಮತ್ತು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ಖಾನ್ ವಿರುದ್ಧ 5ನೇ FIR ದಾಖಲಾಗಿತ್ತು.
ಇದಾದ ಬಳಿಕ 2023ರ ಡಿಸೆಂಬರ್ 1ರಂದು ಸರ್ಕಾರದ ವಿರುದ್ಧ ಜನರನ್ನ ಎತ್ತಿಕಟ್ಟಿದ ಆರೋಪವನ್ನು ಹೊರಿಸಿ ದಾಖಲಾಗಿರೋದು 6ನೇ FIR. ಅತ್ಯಾಚಾರಿಗಳು, ಲೈಂಗಿಕ ಪೀಡಕರು, ಗುಂಪು ಹಲ್ಲೆ, ಹತ್ಯೆಯ ಆರೋಪಿಗಳು, ದ್ವೇಷ ಭಾಷಣ ಮಾಡುವವರು, ರಾಜಾರೋಷವಾಗಿ ತಿರುಗಾಡುವ ಇನ್ಸ್ಪೆಕ್ಟರ್ನನ್ನ ಕೊಂದು ಹಾಕಿದ ಗುಂಪು ಹತ್ಯೆಯ ಆರೋಪಿ ಬಿಜೆಪಿ ವಲಯ ಅಧ್ಯಕ್ಷನಾಗುವ ಯುಪಿಯಲ್ಲಿ ಒಬ್ಬ ಜನಪರ ವೈದ್ಯನ ಮೇಲೆ ಯಾರೋ ಬಂದು ಏನೋ ಹೇಳಿದ ಕೂಡಲೇ ತಕ್ಷಣ FIR ಆಗತ್ತೆ. ಆದಿತ್ಯನಾಥ್ ಸರ್ಕಾರದ ದ್ವೇಷಕ್ಕೆ ಕೊನೆನೇ ಇಲ್ವೇ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.